ಈ ವರ್ಷದಲ್ಲೇ ಈಗಾಗಲೇ ತೆರೆ ಕಂಡಂತಹ ಚಿತ್ರಗಳಾದ ಹೆಬ್ಬುಲಿ, ರಾಜ್ಕುಮಾರ, ಚಕ್ರವರ್ತಿ ಎಲ್ಲ ದಾಖಲೆಗಳನ್ನು ಮುರಿದು ನೂರನೇ ದಿನದತ್ತ ಮುನ್ನುಗ್ಗುತ್ತಿದೆ. ಇದರ ಜೊತೆಗೆ ಹೊರರಾಜ್ಯದ ಚಿತ್ರರಂಗವು ನಮ್ಮ ಚಿತ್ರರಂಗದತ್ತ ನೋಡುವಂತೆ ಈ ಚಿತ್ರಗಳು ಮಾಡುತ್ತಿವೆ. ಪಿಕ್ಚರ್ ಅಭಿ ಬಾಕಿ ಹೈ ಅನ್ನುವಂತೆ ಇದೇ ರೀತಿ ಇನ್ನೂ ಹಲವಾರು ಬಹುನಿರೀಕ್ಷಿತ ಚಿತ್ರಗಳು ಈ ವರ್ಷ ತೆರೆ ಕಾಣಲಿವೆ. ಅವು ಯಾವ್ಯಾವು ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ darshan ಅವರ ನಲವತ್ತೊಂಬತ್ತನೇ ಚಿತ್ರವಾದ ತಾರಕ್, ಕಿಚ್ಚ ಸುದೀಪ್ ಹಾಗೂ ಶಿವಣ್ಣ ನಟನೆಯ the villain, ನಂತರ ರಾಕಿಂಗ್ ಸ್ಟಾರ್ yash ಅವರ K G F, power star Puneeth Rajkumar ಅವರ ಅಂಜನಿ ಪುತ್ರ, ನಂತರ ಸೂಪರ್ ಸ್ಟಾರ್ ಉಪೇಂದ್ರ ಅವರ ಉಪೇಂದ್ರ ಮತ್ತೆ ಬಾ, ಶ್ರೀಮುರಳಿ ಹಾಗೂ ಶಿವಣ್ಣ ನಟನೆಯ ಮಫ್ತಿ, ಶಿವಣ್ಣ ಹಾಗೂ ದುನಿಯಾ ಸೂರಿ ಕಾಂಬಿನೇಷನ್ನ ಟಗರು, ದುನಿಯಾ ವಿಜಯ್ ನಟನೆಯ ಮಾಸ್ತಿಗುಡಿ, ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಯೋಗರಾಜ್ ಭಟ್ ಕಾಂಬಿನೇಷನ್ನ ಮುಗುಳ್ನಗೆ, ರಂಗಿತರಂಗ ಖ್ಯಾತಿಯ ಅನೂಪ್ ಹಾಗೂ ನಿರೂಪ್ ಭಂಡಾರಿ ಅವರ ರಾಜರಥ. ಈ ಸುದ್ದಿ ಇಷ್ಟ ಆದಲ್ಲಿ ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಎಲ್ಲ ಚಿತ್ರಗಳ ಅಪ್ಡೇಟ್ಸ್ಗಳಿಗಾಗಿ ನಮ್ಮ K F I YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.